ನಮಸ್ಕಾರ ಸ್ನೇಹಿತರೆ, ಸಾಮಾನ್ಯವಾಗಿ ನಾವು ಸಮುದ್ರ ತೀರದಲ್ಲಿ ಬಂಗಾರ ವರ್ಣದ ಮರಳನ್ನ ನೋಡ್ತೇವೆ. ಆದರೆ ನಮ್ಮ ರಾಜ್ಯದಲ್ಲಿರುವಂತಹ ಈ ಕಡಲ ತೀರದಲ್ಲಿ ಬಂಗಾರ ವರ್ಣದ ಮರಳನ್ನ ನಾವು ನೋಡೋಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಇಲ್ಲಿ ನಮಗೆ ಕಂಡು ಬರೋದು ಕೇವಲ ಕಪ್ಪು ವರ್ಣದ ಮರಳುಗಳು ಮಾತ್ರ. ಏನು ಕಪ್ಪು ಬಣ್ಣದಲ್ಲಿಯೂ ಮರಳುಗಳು ಇರುತ್ವಾ ಅಂತ ಹುಬ್ಬರಿಸಬೇಡಿ. ಅಂತಹ ವಿಶಿಷ್ಟವಾದ ತಾಣದ ಬಗ್ಗೆ ನಾವಿವತ್ತು ನಿಮಗೆ ಮಾಹಿತಿಯನ್ನ ನೀಡ್ತೇವೆ. ಕಣ್ಣು ಹಾಯಿಸಿದಷ್ಟು ದೂರಕ್ಕೆ ಕಾಣಸಿಗುವಂತಹ ಕಲ್ಲು ಬಂಡೆಗಳ ನೋಟ, ಹಚ್ಚ ಹಸುರಿನ ಗುಡ್ಡ ಬೆಟ್ಟಗಳ ರಮ್ಯತೆಯ ಜೊತೆಗೆ ಸಮುದ್ರದ ಅಲೆಗಳ ಭೋರ್ಗರೆತದ ಸೌಂದರ್ಯ ರಾಶಿಯನ್ನೇ ತನ್ನ ಒಡಲಾಳದಲ್ಲಿ ಹುದುಗಿಸಿಟ್ಟುಕೊಂಡಿರುವ ಅತ್ಯದ್ಭುತವಾದಂತಹ ಕಡಲ ತೀರವದು. ಕರ್ನಾಟಕದಲ್ಲಿರುವ ಏಕೈಕ ಕಪ್ಪು ಮರಳಿನ ಸಮುದ್ರ ತೀರ ಎಂಬ ಹೆಗ್ಗಳಿಕೆಯು ಈ ಸಮುದ್ರ ತೀರಕ್ಕಿದೆ. ಇಷ್ಟಕ್ಕೂ ಆ ಸಮುದ್ರ ತೀರ ಯಾವುದು ಅಂತೀರಾ? ಅದುವೇ Tilmati beach ಅಥವಾ Tilmati beach. ಈ ಕಡಲ ತೀರವು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ಜಿಲ್ಲೆಯಲ್ಲಿದ್ದು ಈ ಸಮುದ್ರ ತೀರವನ್ನ ತಿಳಮತಿ, ತಿಳ್ಮತಿ, ತಿಳಮತ್ತಿ, ತಿಳ್ಮಾತಿ ಎಂಬ ಹೆಸರಿನಿಂದಲೂ ಕರೆಯಲಾಗುತ್ತೆ. ಇಲ್ಲಿನ ಮರಳು ನೋಡೋಕೆ ಕಪ್ಪು ಎಳ್ಳಿನಂತೆ ಕಾಣಿಸೋದ್ರಿಂದ ಈ ಸಮುದ್ರ ತೀರಕ್ಕೆ ತಿಲ್ಮತಿ ಎಂಬ ಹೆಸರು ಬಂದಿದೆ ಅಂತ ಹೇಳಲಾಗುತ್ತೆ. ಇಲ್ಲಿನ ಪ್ರಕೃತಿ ಸೌಂದರ್ಯವನ್ನಂತೂ ವರ್ಣಿಸಲು ಪದಗಳೇ ಸಾಲೋದಿಲ್ಲ. ಅಂಕುಡೊಂಕಾದ ದಾರಿಯಲ್ಲಿ ನಡೆಯುತ್ತಾ ನಿಸರ್ಗದ ಅನನ್ಯ ಸೌಂದರ್ಯವನ್ನ ನಾವಿಲ್ಲಿ ಆಸ್ವಾದಿಸಬಹುದಾಗಿದ್ದು ನೀರಿನಲ್ಲಿ ಆಡಲು ಕೂಡ ಅವಕಾಶವಿದೆ. ಅತ್ಯಂತ ಪ್ರಶಾಂತವಾದಂತಹ ವಾತಾವರಣವನ್ನ ಈ ಸಮುದ್ರ ತೀರವು ಹೊಂದಿದೆ. ಸೂರ್ಯೋದಯ ಮತ್ತು ಸೂರ್ಯಾಸ್ತವನ್ನ ಇಲ್ಲಿನ ಕಲ್ಲು ಬಂಡೆಗಳ ಮೇಲೆ ಕುಳಿತು ಆಸ್ವಾದಿಸಬಹುದಾಗಿದೆ. ಮೀನುಗಾರಿಕೆಯನ್ನ ಕೂಡ ಈ ಸಮುದ್ರ ತೀರದಲ್ಲಿ ನಡೆಸಲಾಗುತ್ತೆ. ಕರ್ನಾಟಕದ ಅತ್ಯಪರೂಪದ ಸಮುದ್ರ ತೀರದ ಪಟ್ಟಿಯಲ್ಲಿ ತಿಲ್ಮತಿ ಸಮುದ್ರ ತೀರವು ವಿಶಿಷ್ಟವಾದಂತಹ ಸ್ಥಾನವನ್ನ ಪಡೆದುಕೊಂಡಿದೆ. ಈ ಸಮುದ್ರ ತೀರವು ಕಾರವಾರ ಬಸ್ ನಿಲ್ದಾಣದಿಂದ ಕೇವಲ ಹದಿಮೂರು ಕಿಲೋಮೀಟರ್ ದೂರವಿದ್ದು ಮಾಜಾಳಿಯಿಂದ ಮೂರು ಪಾಯಿಂಟ್ ಮೂರು ಕಿಲೋಮೀಟರ್ ದೂರದಲ್ಲಿದೆ. ಮಾಜಾಳಿಗೆ ಕಾರವಾರದಿಂದ ಬಸ್ ಸೌಲಭ್ಯವಿದ್ದು ಸ್ವಂತ ವಾಹನದಲ್ಲಿಯೂ ಇಲ್ಲಿಗೆ ತಲುಪಬಹುದಾಗಿದೆ. ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿದ್ರೆ ಈ ಸಮುದ್ರ ತೀರವು ಇನ್ನಷ್ಟು ಪ್ರವಾಸಿಗರನ್ನ ಆಕರ್ಷಿಸುತ್ತದೆ. ಇಂತಹ ಅತ್ಯದ್ಭುತವಾದಂತಹ ಕಡಲ ತೀರವು ನಮ್ಮ ರಾಜ್ಯದಲ್ಲಿರುವುದು ನಮಗೆಲ್ಲ ಹೆಮ್ಮೆಯಾಗಿದೆ. ಸಾಧ್ಯವಾದರೆ ನೀವು ಕೂಡ ಒಮ್ಮೆ ಈ ಸುಂದರವಾದಂತಹ ಸಮುದ್ರ ತೀರವನ್ನ ಕಣ್ತುಂಬಿಕೊಂಡು ಬನ್ನಿ. ಧನ್ಯವಾದಗಳು.